ಇವತ್ತು ಆಹಾರದಲ್ಲಿ ಪಿಷ್ಟ ಇದೆಯೋ ಇಲ್ಲವೋ ಎಂಬುದರ ಪರೀಕ್ಷೆಯನ್ನ ಮಾಡಲಿಕ್ಕೆ ವಿದ್ಯಾರ್ಥಿನಿಯರು ಆಹಾರದ ವಿವಿಧ ಮಾದರಿಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಪ್ರೀತಿ ಬಾಗೇವಾಡಿ, ಏನ್ ತೊಗೊಂಬಂದಿವ?
ಇದು ಬಾಳೆಹಣ್ಣು.
ಬಾಳೆಹಣ್ಣು. ಅದರೊಳಗೆ ಏನು ಚೆಕ್ ಮಾಡೋದು?
ಇದೆ.
ಪಿಷ್ಟ ಇದೆಯೋ ಇಲ್ಲೋ?
ಪಿಷ್ಟ ಇದೆ ಏನೋ ಇಲ್ಲ ನೋಡಿ.
ಏನು ಹಾಕ್ಬೇಕು ಅದಕ್ಕೆ ಚೆಕ್ ಮಾಡಕ?
ಅಯೋಡಿನ್.
ಅಯೋಡಿನ್ ದ್ರಾವಣ.
ದ್ರಾವಣವನ್ನು ಹಾಕೋಣ. ಅಂದಕ್ಕೆ ಹಿಡಿಪಿಲ್ಲ. ಬಿಡು ಬಿಡು. ಬಣ್ಣ ಏನ್ರ ಚೇಂಜ್ ಆಗೈತಿ?
ಇಲ್ರಿ.
ಹಾ, ಇಲ್ಲ. ಹಾಗಾದರೆ ಬಾಳೆಹಣ್ಣಿನಲ್ಲಿ
ಪಿಷ್ಟ ಇಲ್ಲ.
ಪಿಷ್ಟ ಇಲ್ಲ. ಪ್ರೀತಿ ಆನಿಗೋಳ್, ನೀ ಏನ್ ತಂದೀವ?
ಕೊಬ್ಬರಿ, ಒಣ ಕೊಬ್ಬರಿ.
ಕೊಬ್ಬರಿ. ಅದಕ್ಕೆ ಏನು ಹಾಕೋಣ ಈಗ?
ಅಯೋಡಿನ್.
ಅಯೋಡಿನ್ ದ್ರಾವಣ. ನನ್ಗೆ ಗೊತ್ತ ಬಾಪಿ, ಭಾಳ ತೆಗಿದನ್ ಈ ಭಾಳ ತೆಗಿ ಗೊತ್ತಾದ. ಬಣ್ಣ ಚೇಂಜ್ ಆಗೈತಿಲ್ಲ ನೋಡ್ರಿ, ಚೇಂಜ್ ಆಗೈತಿ? ಹಾ, ಇಲ್ಲ. ನೇರಳೆ ಬಣ್ಣ ಬಂದೈತೇನ? ಇಲ್ಲ. ಹಂಗಾರೆ ಕೊಬ್ಬರಿ ಒಳಗೆ
ಪಿಷ್ಟ ಇಲ್ಲ.
ಪಿಷ್ಟ ಇಲ್ಲ
ಇಲ್ಲ.
ಇಲ್ಲ. ಹೌದಾ? ನಮ್ಮ ಈಗ ಪಿಷ್ಟದ ಪರೀಕ್ಷೆಯನ್ನ ಮಾಡಲಿಕ್ಕೆ ಕಮಲಾಕ್ಷಿ ಕುರಿ ಬಂದಿದ್ದಾಳೆ. ನೀ ಏನ್ ತಂದಿವ?
ಇದು ಒಂದು ಆಲೂಗಡ್ಡೆಯ ತುಂಡು.
ಆಲೂಗಡ್ಡೆಯ ತುಂಡನ್ನು ತೆಗೆದುಕೊಂಡು ಬಂದಿದ್ದಾಳೆ. ಅದಕ್ಕೆ ನಾವೇನ್ ಮಾಡೋಣ ಈಗ?
ಇದ್ರಾಗ ಪಿಷ್ಟ ಇದೆ ಇಲ್ಲ ನೋಡೋಣ ಬನ್ನಿ.
ಪಿಷ್ಟ ಇದೆ ಇಲ್ಲ ನೋಡೋಣ. ಯಾವ ದ್ರಾವಣ ಇದೆ?
ಅಯೋಡಿನ್ ದ್ರಾವಣ.
ಅಯೋಡಿನ್ ದ್ರಾವಣ.
ಬಂದು
ಇದ್ರಾಗ ಪಿಷ್ಟ ಇದೆ.
ಹೆಂಗ್ ಗೊತ್ತಾಗೈತಿ?
ನೇರಳೆ ಬಣ್ಣಕ್ಕೆ ಬದಲಾಗಿ
ನೇರಳೆ ಕಲರ್ ಬಂದಿದೆ.
ಅದಕ್ಕೆ ಪಿಷ್ಟ ಇದೆ.
ಇದೆ.
ಆಲೂಗಡ್ಡೆಯೊಳಗೆ ಪಿಷ್ಟ ಇದೆ.
ಪಿಷ್ಟ ಇದೆ.
ಹೌದಾ?
ಇದರಲ್ಲಿ ಪಿಷ್ಟ ಇದೆ ಇಲ್ಲ ನೋಡೋಣ ಬನ್ನಿ.
ಅಕ್ಕಿ ಪುಡಿಗೆ ನಾವೇನ್ ಮಾಡೋಣ ಈಗ?
ಅಯೋಡಿನ್.
ಅಯೋಡಿನ್ ದ್ರಾವಣವನ್ನು ಹಾಕೋಣ. ಪಿಷ್ಟ ಇದೆ ಇಲ್ಲ ನೋಡೋಣ. ನೋಡು ಬಾಪಿ, ಕಲರ್ ಚೇಂಜ್ ಆಗೈತಿ ನೋಡು.
ಆಗೈತ್ರಿ.
ಹಾಗೆ ಅಕ್ಕಿ ಪುಡಿ ಬಣ್ಣ ಬಿಳಿ ಆಗಿದ್ದಿದ್ದು ನೇರಳೆ ಬಣ್ಣ ಬಂದೈತಿ. ಇದರ ಅರ್ಥ ಅಕ್ಕಿ ಪುಡಿ ಒಳಗೆ ಪಿಷ್ಟ ಇದೆ.
ಪಿಷ್ಟ ಇದೆ. ಇದು ಬೇಳೆಯ ಪುಡಿ. ಇದರಲ್ಲಿ ಪಿಷ್ಟ ಇದೆಯೋ ಇಲ್ಲ ನೋಡೋಣ ಬನ್ನಿ.
ತೊಗರಿ ಬೇಳೆಯ ಪುಡಿಯನ್ನ ಸಾಕ್ಷಿ ಸಿದ್ದನವರು ತೆಗೆದುಕೊಂಡು ಬಂದಿದ್ದಾರೆ. ಅದಕ್ಕೆ ಅಯೋಡಿನ್ ದ್ರಾವಣವನ್ನು ಹಾಕಿ ಪಿಷ್ಟದ ಪರೀಕ್ಷೆಯನ್ನು ಮಾಡೋದು.
ಬಣ್ಣ ಚೇಂಜ್ ಆಗೈತೆ ನೋಡ್ರಿ. ತೊಗರಿ ಬೇಳೆದು
ಆಗೇತ್ರಿ.
ಯಾವ ಬಣ್ಣ ಬಂದೈತಿ? ನೇರಳೆ ಬಣ್ಣ. ಇದರ ಅರ್ಥ
ಪಿಷ್ಟ ಇದೆ.
ಇದರೊಳಗ
ತೊಗರಿ.
ತೊಗರಿ ಬೇಳೆಯೊಳಗೆ ಪಿಷ್ಟ ಇದೆ ಎಂದು ಅರ್ಥ.
ಇದು ಶೇಂಗಾ ಪುಡಿ. ಇದರಲ್ಲಿ ಪಿಷ್ಟ ಇದೆಲ್ಲ ನೋಡೋಣ ಬನ್ನಿ.
ಪ್ರಿಯಾ ಕುರಿ ಇವಳು ಶೇಂಗಾ ಪುಡಿಯನ್ನ ತೆಗೆದುಕೊಂಡು ಬಂದಿದ್ದಾಳೆ. ಅದಕ್ಕೆ ಅಯೋಡಿನ್ ದ್ರಾವಣವನ್ನು ಹಾಕ್ತಾ ಇದ್ದೇವೆ. ಬಣ್ಣ ನೇರಳೆ ಬಣ್ಣ ಬಂದ್ರೆ ಅದು ಪಿಷ್ಟ ಇದೆ ಎಂದು ತೋರಿಸುತ್ತದೆ. ಬಣ್ಣ ಚೇಂಜ್ ಆಗೈತಿ.
ಹ್ಞೂನ್ರಿ.
ತೋರ್ಸ, ಕಲರ್ ತೋರ್ಸ.
ಚೇಂಜ್ ಆಗೈತಿ.
ಚೇಂಜ್ ಆಗೈತಿ.
ಹಾನ್ರಿ.
ಶೇಂಗಾ ಪುಡಿಯ ಬಣ್ಣ ನೇರಳೆ ಆಗಿರುವುದನ್ನು ನೀವು ಇಲ್ಲಿ ಗಮನಿಸಬಹುದು. ಇದರಿಂದ ಶೇಂಗಾದಲ್ಲಿ ಪಿಷ್ಟ ಇದೆ ಎಂದು ಅರ್ಥ.
ಇದು ಸೇಬು ಹಣ್ಣಿನ ತುಂಡು. ಇದರಲ್ಲಿ ಪಿಷ್ಟ ಇದೆಯೋ ಇಲ್ಲ ನೋಡೋಣ ಬನ್ನಿ.
ಮೇಘಾ ಸಿದ್ದಣ್ಣವರು ಇವಳು ಸೇಬು ಹಣ್ಣಿನ ತುಂಡನ್ನು ತೆಗೆದುಕೊಂಡು ಬಂದಿದ್ದಾಳೆ. ಅದಕ್ಕೆ ಅಯೋಡಿನ್ ದ್ರಾವಣವನ್ನು ಸೇರಿಸಿ ಪಿಷ್ಟದ ಪರೀಕ್ಷೆಯನ್ನು ಮಾಡೋಣ. ಸೇಬು ಹಣ್ಣಿನ ಕಲರ್ ಚೇಂಜ್ ಆಗೈತಿ?
ಇಲ್ರಿ.
ಇಲ್ಲ, ಯಾವುದೇ ರೀತಿಯಾದಂಥ ನೇರಳೆ ಬಣ್ಣವನ್ನು ನಾವಿಲ್ಲಿ ಕಾಣಲಿಲ್ಲ. ಸೇಬು ಹಣ್ಣಿನಲ್ಲಿ ಪಿಷ್ಟ ಇಲ್ಲ ಎಂದು ಅರ್ಥ. ದೀಪಾ ಪೂಜಾರ್ ಇವಳು ಹಾಲನ್ನು ತೆಗೆದುಕೊಂಡು ಬಂದಿದ್ದಾಳೆ. ಅದರಲ್ಲಿ ಅಯೋಡಿನ್ ದ್ರಾವಣವನ್ನು ಹಾಕಿ ಪಿಷ್ಟದ ಪರೀಕ್ಷೆಯನ್ನು ನಡೆಸೋಣ ಬನ್ನಿ. ಅಯೋಡಿನ್ ದ್ರಾವಣವನ್ನು ಹಾಕಿದ್ದೇವೆ. ಹಾಲಿನ ಬಣ್ಣದಲ್ಲಿ ಏನಾದರೂ ಬದಲಾವಣೆಯನ್ನ ಆಗಿರುವುದನ್ನು ಗಮನಿಸಿ. ಬಣ್ಣ ಬದಲಾತು?
ಹ್ಞೂನ್ರಿ.
ಬಣ್ಣ ಬದಲಾಗೈತಿ?
ಇಲ್ರಿ.
ಇಲ್ಲ. ಇದರ ಅರ್ಥ ಹಾಲಿನಲ್ಲಿ
ಪಿಷ್ಟ ಇಲ್ಲ.
ಪಿಷ್ಟ ಇಲ್ಲ.
ಇದು ಟೊಮೆಟೊ. ಇದರಲ್ಲಿ ಪಿಷ್ಟ ಇದೆ ಇಲ್ಲ ನೋಡೋಣ ಬನ್ನಿ.
ಭೂಮಿಕಾ ಕರಿಕಟ್ಟಿ ಟೊಮೆಟೊ ತುಂಡುಗಳನ್ನು ತೆಗೆದುಕೊಂಡು ಬಂದಿದ್ದಾಳೆ. ಅದಕ್ಕೆ ಅಯೋಡಿನ್ ದ್ರಾವಣವನ್ನು ಹಾಕಿ ಪಿಷ್ಟದ ಪರೀಕ್ಷೆ ಮಾಡೋಣ ಬನ್ನಿ. ತೋರಿಸೋರಿ, ಕಲರ್ ಚೇಂಜ್ ಆಗೈತೆ. ಟೊಮೆಟೊದ ಬಣ್ಣ ಬದಲಾಗಿರುವುದನ್ನ, ಬಣ್ಣದಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯೇ ಗಮನಿಸಿ.
ಇಲ್ಲ.
ಇದರ ಬಣ್ಣದಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಆಗಿಲ್ಲ. ಇದರ ಅರ್ಥ
ಇದರಲ್ಲಿ ಪಿಷ್ಟ ಇಲ್ಲ.
ಏನ?
ಇಲ್ಲ.
ಎದರಲ್ಲಿ ಪಿಷ್ಟ ಇಲ್ಲ?
ಟೊಮೆಟೊ.
ಟೊಮೆಟೊದಲ್ಲಿ ಪಿಷ್ಟ ಇಲ್ಲ.
ಪಿಷ್ಟ ಇಲ್ಲ. ಇದು ಅನ್ನ. ಇದರಲ್ಲಿ ಪಿಷ್ಟ ಇದೆಯೋ ಇಲ್ಲವೋ ನೋಡೋಣ ಬನ್ನಿ.
ಪೂಜಾ ತಳವಾರ್ ಇವಳು ಅನ್ನವನ್ನು ತೆಗೆದುಕೊಂಡು ಬಂದಿದ್ದಾಳೆ. ಅದರಲ್ಲಿ ಪಿಷ್ಟ ಇದೆಯೋ ಇಲ್ಲವೋ ಎಂಬುದನ್ನು ಅಯೋಡಿನ್ ದ್ರಾವಣವನ್ನು ಬಳಸಿ ಪರೀಕ್ಷೆ ಮಾಡುತ್ತಿದ್ದೇವೆ.
ನೋಡೋಣ.
ಅನ್ನದ ಬಣ್ಣ ಬದಲಾಗಿರುವುದನ್ನ ಗಮನಿಸಿ. ಬದಲಾಗೈತಿ ಬಣ್ಣ?
ಹಾನ್ರಿ.
ಯಾವ ಕಲರ್ ಬಂದೈತಿ?
ನೇರಳೆ.
ಇದರ ಅರ್ಥ
ಪಿಷ್ಟ ಇದೆ.
ಅನ್ನದಲ್ಲಿ ಅಕ್ಕಿಯಲ್ಲೂ ಪಿಷ್ಟ ಇತ್ತು, ಅದನ್ನು ಬೇಯಿಸಿದಾಗ ಅನ್ನದಲ್ಲಿಯೂ ಕೂಡ ಪಿಷ್ಟ ಇರುವುದನ್ನು ನಾವು ಗಮನಿಸಬಹುದು.
ಪಿಷ್ಟ ಇದೆ.
ಇದು ಮೊಟ್ಟೆಯ ಬಿಳಿ ಭಾಗ. ಇದರಲ್ಲಿ ಪಿಷ್ಟ ಇದೆಯಾ ಇಲ್ಲೋ ನೋಡೋಣ ಬನ್ನಿ.
ಸನಾ ಮೊಟ್ಟೆಯ ಬಿಳಿ ಭಾಗವನ್ನು ತಂದಿದ್ದಾಳೆ. ಅದಕ್ಕೆ ಅಯೋಡಿನ್ ದ್ರಾವಣವನ್ನು ಹಾಕಿ ಪಿಷ್ಟವನ್ನು ಪರೀಕ್ಷೆ ಮಾಡೋಣ. ಬಣ್ಣ ಬದಲಾಗಿದೆ? ಇಲ್ಲ. ಅಂದ್ರೆ ಬಣ್ಣ ಬದಲಾಗಿಲ್ಲ ಅಂದ್ರೆ ಇದರ ಅರ್ಥ
ಇಲ್ಲ.
ಇದು ಕುದಿಸಿದ ಬೇಳೆ. ಇದರೊಳಗೆ ಪಿಷ್ಟ ಇದೆಯೋ ಇಲ್ಲವೋ ನೋಡೋಣ ಬನ್ನಿರಿ.
ತೇಜಸ್ವಿನಿ ಬೆಳವಡಿಗಳು ಕುದಿಸಿದ ತೊಗರಿ ಬೇಳೆಯನ್ನು ತೆಗೆದುಕೊಂಡು ಬಂದಿದ್ದಾಳೆ. ಅಯೋಡಿನ್ ದ್ರಾವಣ ಹಾಕುವುದರ ಮೂಲಕ ಪಿಷ್ಟದ ಪರೀಕ್ಷೆಯನ್ನು ಮಾಡೋಣ. ಕುದಿಸಿದ ತೊಗರಿ ಬೇಳೆಯ ಬಣ್ಣ ನೇರಳೆ ಬಣ್ಣಕ್ಕೆ ತಿರುಗಿದನ್ನ ನೋಡಬಹುದು. ಇದರ ಅರ್ಥ ಅದರೊಳಗ
ಪಿಷ್ಟ ಇದೆ. ಕುದಿಸಿದ ಬೇಳೆ ಒಳಗೆ.
ಇದರಲ್ಲಿ ಕೊಬ್ಬು ಇದೆ ಇಲ್ಲವೋ ಪರೀಕ್ಷೆ ಮಾಡೋಣ ಬನ್ನಿ.
ಶೇಂಗಾದಲ್ಲಿ ಕೊಬ್ಬು ಇದೆಯೋ ಇಲ್ಲವೋ ಎನ್ನುವುದನ್ನು ವಿದ್ಯಾರ್ಥಿಗಳು ಪರೀಕ್ಷೆ ಮಾಡುತ್ತಿದ್ದಾರೆ. ಒಂದು ಕಾಗದದಲ್ಲಿ ಶೇಂಗಾ ಹಾಕಿ ಅವುಗಳನ್ನ ಚೆನ್ನಾಗಿ ಜಜ್ಜುತ್ತಿದ್ದಾರೆ. ಐತಿ?
ಹಾನ್ರಿ.
ಕೊಬ್ಬ ಐತಿ ಇಲ್ಲೋದ್ರಾಗ?
ಐತ್ರಿ.
ಹೆಂಗ್ ಗೊತ್ತಾತು?
ಎಣ್ಣೆ.
ಕಾಗದಕ್ಕ ಎಣ್ಣೆ ಅಂಶ ಇರ್ತೈತಿ.
ಎಣ್ಣೆ ಔಷಧಿ.
ತೋರಿಸುವ ಅದನ್ನ ಎಣ್ಣೆ ಅಂಶ ಇತ್ತಿದ್ದು ನೋಡ್ರಿ. ಕಾಗದಕ್ಕ ಎಣ್ಣೆ ಅಂಶ ಇರ್ತೈತಿ. ಎಣ್ಣೆ ಐತಂದ್ರ ಅದರ ಅರ್ಥ ಶೇಂಗಾದಲ್ಲಿ ಕೊಬ್ಬು ಇದೆ ಎಂದರ್ಥ.
ಕೊಬ್ಬಿನ.
ಇದು ಕೊಬ್ಬರಿ. ಇದರಲ್ಲಿ ಕೊಬ್ಬು ಇದೆ ಇಲ್ಲ ನೋಡೋಣ ಬನ್ನಿ.
ಕೊಬ್ಬರಿಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಅದರಲ್ಲಿ ಕೊಬ್ಬಿನ ಪರೀಕ್ಷೆಯನ್ನ ನಡೆಸುತ್ತಿದ್ದಾರೆ. ಮಾಡುವ ಒಂದು ಹಾಳೆಯಲ್ಲಿ ಕೊಬ್ಬರಿಯನ್ನು ಹಾಕಿ ಚೆನ್ನಾಗಿ ಜಜ್ಜುತ್ತಿದ್ದಾರೆ. ಕುಮಾರಿ ಮಧು ಅವರು. ಕೊಬ್ಬರಿಯು ಪುಡಿಯಾಗಿದೆ. ಕಾಗದ ಹಿಂಗ್ಯಾಕಾಗೈತಿ ಇದು?
ಎಣ್ಣೆ ಅಂಶ.
ಎಣ್ಣೆ ಎಲ್ಲಿಂದ ಬಂತು?
ಕೊಬ್ಬರಿ.
ಕೊಬ್ಬರಿಯಿಂದ. ಹಂಗಾರೆ ಎಣ್ಣೆ ಐತಂದ್ರ?
ಕೊಬ್ಬು ಇದೆ.